ಹಬ್ಬಕ್ಕೆ ಶುಭಾಶಯ ತಿಳಿಸಿ. ನಂತರ ನಾವು ಪಾಂಡುಪುರಕ್ಕೆ ಬಂದ್ವಿ. ನಮ್ಮ ಒಂದು ಮೇಲ್ ದಾಟಿ ಪಾಂಡುಪುರ ಬಂದು ಅಲ್ಲಿಂದ ಮುಂದಕ್ಕೆ ಬಂದರೆ ಕುಂತಿ ಬೆಟ್ಟ, ದೇವೇಗೌಡನ ಹಳ್ಳಿಯ ಬಳಿ ಕುಂತಿ ಬೆಟ್ಟ, ಭೀಮ ಬೆಟ್ಟದಲ್ಲಿದ್ದೇವೆ. ಭೀಮನ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಭೀಮನ ದರ್ಶನ ಮಾಡುವ ಮುಖಾಂತರ ಇದು ಭೀಮ ಬೆಟ್ಟ ನೀವು ನೋಡ್ತಾ ಇದ್ದೀರಾ, ಇದು ಭೀಮ ಬೆಟ್ಟ. ಇವಾಗ ನಾವು ಕುಂತಿ ಬೆಟ್ಟ ತೋರಿಸ್ತಾ ಇದ್ದೀವಿ ನಿಮಗೆ. ಕುಂತಿ ಬೆಟ್ಟ, ಕುಂತಿ ಬೆಟ್ಟ ಪರಿಸರ. ಕುಂತಿ ಬೆಟ್ಟದಲ್ಲಿದ್ದೇವೆ ನಾವೀಗ. ಅಬ್ಬಾ, ಕುಂತಿ ಬೆಟ್ಟ, ಕುಂತಿ, ಇದು ಭೀಮ ಬೆಟ್ಟ ನೀವು ನೋಡ್ತಾ ಇದ್ದೀರಾ. ನಾವು ಅರ್ಧ ಬೆಟ್ಟ ಹತ್ಬಿಟ್ಟಿದ್ವಿ. ಕುಂತಿ ಬೆಟ್ಟ, ಕುಂತಿ ಬೆಟ್ಟದಲ್ಲಿ ನಾವು ರಿಲ್ಯಾಕ್ಸ್ ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ನೀವು ಕುಂತಿ ಬೆಟ್ಟ. ಕುಂತಿ ಸುತೋ ರಾವಣ ಕುಂಭಕರ್ಣ ಅಂತ ಹೇಳ್ತೀರಿ. ಸೊ ಅಂಥ ಕುಂತಿ ಬೆಟ್ಟದಲ್ಲಿ, ಬೆಟ್ಟದ ತಪೋವನ ನಾವು ಮೇಲೆ ಹತ್ತಿದ್ದೀವಿ. ಎಷ್ಟು ಬೇಗ ಹತ್ತಿದ್ವಿ ಅಂದರೆ ಕುಂತಿಯ ಅನುಗ್ರಹ ಪ್ರಾಪ್ತಿಯಾಗಲಿ. ಆಮೇಲೆ ಕುಂತಿಯ ಒಂದು ಒನಕೆ ಕೂಡ ನಿಮಗೆ ಇಲ್ಲಿ ಲಭ್ಯವಿದೆ. ಕುಂತಿ ಬೆಟ್ಟದ ಒನಕೆ ನೋಡ್ತಾ ಇದ್ದೀರಾ. ನಾವು ಕುಂತಿ ಬೆಟ್ಟದ ಅಂಚಿನಲ್ಲಿ ಮೇಲೆ ಬರ್ತಾ ಇದ್ದೀವಿ. ಕುಂತಿ ಬೆಟ್ಟ ನೋಡ್ತಾ ಇದ್ದೀವಿ, ಕುಂತಿ ಬೆಟ್ಟ, ಕುಂತಿ ಬೆಟ್ಟ ನೋಡಿ ಎಷ್ಟು ದೊಡ್ಡದಾಗಿದೆ ಕುಂತಿ ಬೆಟ್ಟ. ನಾವು ಲೈವ್ ತೋರಿಸ್ತಾ ಇದ್ದೀವಿ. ನಾನು ಕುಂತಿ ಬೆಟ್ಟ ಹತ್ಕೊಂಡ್ ಬರ್ತಾ ಇದ್ದೀನಿ ಸ್ನೇಹಿತರೆ. ಬೆಟ್ಟ ಗುಡ್ಡಗಳ ತಪೋವನದಲ್ಲಿ ನಾವೀಗ 5000 ಅಡಿಯಷ್ಟು ಮೇಲೆ ಇದ್ದೀವಿ ಭೂಮಂಡಲದಿಂದ. ನೋಡ್ತಾ ಇದ್ದೀರಾ ಇಲ್ಲಿ ಹಸಿರೇ ಉಸಿರು, ಉಸಿರೇ ಹಸಿರು. ಅದು ಪಾಂಡವಪುರ ಲೇಕ್, ಕಾವೇರಿ ನದಿ ಲೇಕ್ ಸರೋವರ. ಪಾಂಡವಪುರ ಇಂದ ಅದು ಮೇಲ್ಕೋಟೆ ದಾಟಿ ಮೈಸೂರು, KR ಪೇಟೆ, ಭೂವರಾಹಸ್ವಾಮಿ ದೇವಸ್ಥಾನ, ಅಲ್ಲಿಂದ ಮುಂದೆ ಹೋಗುವ ದಾರಿ ಅದು. ನೋಡ್ತಾ ಇದ್ದೀರಾ, 5000 ಅಡಿ ಮೇಲೆ ಇದ್ದೇವೆ ಕುಂತಿ ಬೆಟ್ಟದಲ್ಲಿ. ಲೈವ್ ದೃಶ್ಯಾವಳಿಗಳ ನೋಡ್ತಾ ಇದ್ದೀರಾ, ಕಣ್ ತುಂಬಿಕೊಳ್ಳಿ ಸ್ನೇಹಿತರೆ, ಬೇಗ ಬೇಗ. ಕುಂತಿ ಬೆಟ್ಟದಲ್ಲಿ ನಮ್ಮ ಒಂದು ಸಂಚಾರ. ಬೆಟ್ಟದ ಗುಹೆ ಕೂಡ ನೋಡ್ತಾ ಇದ್ದೀರಾ ನೀವಿಲ್ಲಿ. ವಾವ್, ಗುಹೆ ಒಳಗಡೆ, ಕುಂತಿ ಬೆಟ್ಟ ಗುಹೆಗಳ ಒಳಗಡೆ ನೋಡ್ತಾ ಇದ್ದೀರಾ. ಸಾವಿರಾರು ವರ್ಷದ ಇತಿಹಾಸ ಇರುವಂತ ಕುಂತಿ ಬೆಟ್ಟ. ಈ ಒಂದು ಗುಡ್ಡನೂ ಅಷ್ಟೇ ನೋಡಿ ಹೆಂಗೆ ನಿಂತಿದೆ ಈ ಕಲ್ಲು. ಕುಂತಿ ಬೆಟ್ಟದ ಲೈವ್ ತೋರಿಸ್ತಾ ಇದ್ದೀನಿ ನಾನು ಈಗ. 5000 ಅಡಿ, ಭೂಮಿಯಿಂದ 5000 ಅಡಿಯಷ್ಟು ಮೇಲ್ಗಡೆ ಕುಂತಿ ಬೆಟ್ಟದ ಮೇಲೆ ನಿಮಗೆ ವಿಡಿಯೋನ ಮಾಡ್ತಾ ಇದ್ದೀನಿ, ಲೈವ್ ಕೊಡ್ತಾ ಇದ್ದೀರಿ. ಅಡ್ವೆಂಚರಸ್ ಸ್ಪೋರ್ಟ್ಸು, ನೇಚರು, ಕಾಡು, ಬೆಟ್ಟ, ಗುಡ್ಡಗಳಂದರೆ ನಮಗೆ ತುಂಬ ಇಷ್ಟ. ಪ್ರಕೃತಿಯ ಮಡಿಲಲ್ಲಿ ನಾವು ಸಂಚರಿಸೋದು ತುಂಬ ಇಷ್ಟ. ಹಸಿರೇ ಉಸಿರು ಅಂತ ಹೇಳ್ತೀವಿ. ನಾವಿವಾಗ ಕುಂತಿ ಬೆಟ್ಟದ ಮೇಲೆ ನಡೀತಾ ಇದೀವಿ, ನಡ್ಕೊಂಡು ಬಂದ್ವಿ ನೋಡಿ. ಇಷ್ಟು ಬೆಟ್ಟ ಮೇಲೆ ಹತ್ತಿದ್ದೀರಿ, ಎಂಥ ಸಾಹಸ ಅಂತ ಅಂದರೆ ಆ ಹತ್ತ ಬೆಟ್ಟ ಹತ್ತ ಸಾಹಸನೇ ರೋಚಕ ಅಂತಲೇ ಹೇಳ್ಬೋದು. ನೋಡಿ ಹಿಂಗಿದೆ, ಇಷ್ಟು ಮೇಲೆ ಬಂದಿದ್ದೀನಿ. ಕುಂತಿ ಬೆಟ್ಟದ ಗುಹೆ ಒಳಗೆ ನೋಡಲಿ ಅನ್ನೋ ಒಂದು ವೀಕ್ಷಣೆ, ವಿಚಾರಿಸ್ಲಿ ನೋಡಲಿ ಅನ್ನೋ ಒಂದು ನಿಮಗೆಲ್ಲ ಕುಂತಿ ಬೆಟ್ಟದ ಬಗ್ಗೆ ಮಾಹಿತಿ ನೀಡೋದಕ್ಕೆ ನಾವು ಇಷ್ಟು ಮೇಲೆ ನಾವು ರಿಸ್ಕ್ ಬಂದ್ವಿ. ಕುಂತಿ ಸುತೋ ರಾವಣ ಕುಂಭಕ ಅಂತ ಹೇಳ್ತಾರೆ.